ನಮಸ್ತೆ. ಡಾಕ್ಟರ್ ಯಶವಂತ್ ಕೃಷ್ಣ ಅವರಿಗೆ ಸಹಾಯ ಮಾಡಿ ಅಂತ ಕೇಳಿದಾಗ ಅವರು ಯೋಚನೆಗಳಿಂದ ಹೊರಗೆ ಬಂದು ಮಾತಾಡಿದ್ರು. ನಾನು ಅಟೆಂಡ್ ಆಗ್ತೀನಿ. ಯಶವಂತ್ ಕೃಷ್ಣ MNMD, ಕ್ಯಾಲಿಫೋರ್ನಿಯಾದಿಂದ ಬಂದ ಸ್ಪೆಷಲಿಸ್ಟ್, ಸಿಟಿ ಆಸ್ಪತ್ರೆಯ MD ಇವರ ಸ್ನೇಹಿತ. ಅವರ ಕೋರಿಕೆ ಮೇರೆಗೆ ಕೆಲವು ವಿಶೇಷ ಪ್ರಕರಣಗಳನ್ನು ನೋಡಲು ಇಲ್ಲಿಗೆ ಬಂದಿದ್ದರು. ಗರಿಷ್ಠ ಪ್ರಕರಣಗಳನ್ನು ನೋಡಿ ಮುಗಿಸಿದ ಕೂಡಲೇ ವಾಪಸ್ ಹೋಗಬೇಕು ಅಂತ ನೋಡ್ತಿದ್ರು. ಮನು ಮತ್ತು ಸತ್ಯ ಮನೆಗೆ ಬಂದರು. ಸತ್ಯ ಮನುವಿನನ್ನು ಸ್ವಲ್ಪವೂ ತೊಂದರೆ ಮಾಡಲಿಲ್ಲ ಮತ್ತು ಮನು ಏನು ಕೇಳದೆ ಸುಮ್ಮನೆ ಇದ್ಲು. ಸಮಯವೇ ಎಲ್ಲ ಗಾಯಗಳನ್ನು ಮಾಯಿಸುತ್ತೆ. ದಿನಗಳು ನಿಧಾನವಾಗಿ ಕಳೆದಂತೆ ಮನಸ್ಸಿನ ಮತ್ತು ದೇಹದ ಮೇಲಿನ ಗಾಯಗಳು ವಾಸಿಯಾದವು. ಆದರೆ ಮನಸ್ಸಿಗಾದ ಗಾಯಗಳು ಮಾತ್ರ ಇನ್ನೂ ಮಾಯವಾಗಿಲ್ಲ. ಆ ಘಟನೆ ಅವಳನ್ನು ಉಸಿರು ಕಟ್ಟುವಂತೆ ಮಾಡ್ತಿತ್ತು. ಒಮ್ಮೆಲೆ ರಾತ್ರಿಗಳಲ್ಲಿ ಕನಸು ಬಂದು ಬೆಚ್ಚಿ ಬಿದ್ದಿದ್ಲು. ಕನಸಾಗಿ ಅವಳ ಸುತ್ತ ಎಲ್ಲ ದಿಕ್ಕುಗಳಿಂದಲೂ ಆವರಿಸ್ಕೊಂಡಿತ್ತು. ಪ್ರತಿದಿನ ಅವಳಿಗಾಗಿಯೇ ಸತ್ಯ ಬೇಗ ಮನೆಗೆ ಬರ್ತಿದ್ಲು. ಸ್ನೇಹಿತರ ಜೊತೆಗೆ ಮಾತು, ಆಟಗಳು, ತೋಟದ ಕೆಲಸ, ಹೀಗೆ ನಾನಾ ರೀತಿಯ ಕೆಲಸಗಳಲ್ಲಿ ಅವಳನ್ನು ಜನರ ನಡುವೆ ಇರಿಸಿದ್ಲು. ಅವಳ ಗಾಯವನ್ನು ಪೂರ್ಣವಾಗಿ ಮಾಯಿಸಲು ಸಾಧ್ಯವಾಗಲಿಲ್ಲ. ಒಮ್ಮೊಮ್ಮೆ ಮನು ಹತ್ತಿರದ ದೇವಸ್ಥಾನಕ್ಕೆ ಹೋಗ್ತಿದ್ಲು. ಹೆಚ್ಚಿನ ಮಟ್ಟಿಗೆ ಸತ್ಯಾಳ ಕುಟುಂಬದ ಸಹವಾಸದಲ್ಲಿ ಮನು ತನ್ನ ನೋವನ್ನು ಮರೆಯಲು ಪ್ರಯತ್ನಿಸಿದ್ಲು. ವಿಕ್ರಮ್ ಮಾತ್ರ ಬಂದಿಯಾಗಿರುವಂತೆ ಎಲ್ಲ ಕಡೆ ಹುಡುಕ್ತಿದ್ದ. ಎಲ್ಲಿ ಹುಡುಕಿದ್ರೂ ಅವನಿಗೆ ಇಲ್ಲ ಎಂಬ ಉತ್ತರವೇ ಬರ್ತಿತ್ತು. ಕ್ರಮೇಣ ಅವನ ನಂಬಿಕೆ ಕಡಿಮೆ ಆಗ್ತಿತ್ತು, ಭಯ ಆಗ್ತಿತ್ತು. ಅವಳು ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಿದಾಳಾ ಅಂತ, ಅಂತಹ ಏನಾದರೂ ಆಗಿರ್ಬೋದಾ ಅಂತ ಭಯಪಡ್ತಿದ್ದ. ಆಕೆ ಸಿಕ್ಕಿರೋ ಸಾಧ್ಯತೆಯೂ ಇದೆ, ಆದರೆ ಅವಳನ್ನು ನೋಡಲು ಸಾಧ್ಯವಾಗದೇ ಇರ್ಬೋದು. ಆದರೆ ಅವಳ ಮಾತುಗಳು ಮತ್ತು ಅವಳ ಕೈಗಳಿಂದ ಅವನಿಗನಿಸಿದ್ದು ಒಂದೇ, ಒಳ್ಳೆಯ ಗುಣದ ಹುಡುಗಿ, ದೊಡ್ಡ ಕುಟುಂಬದಿಂದ ಬಂದಿರ್ತಾಳೆ ಅಂತ. ಆದರೆ ಇಂಥ ಅನಾಹುತ ನಡೆದರೆ ಆ ಹುಡುಗಿ ಅದನ್ನು ತಡೆದುಕೊಳ್ಳಲು ಸಾಧ್ಯವಾಗ್ತಾಳಾ? ಅವಳ ಮಾತು, ಉಸಿರು, ಅವಳ ಹೃದಯ ಬಡಿತ, ಅವಳ ಪರಿಮಳ ಎಲ್ಲವೂ ಗೀತೆಗಳನ್ನು ಬರೀತಿದ್ವು. ಆಕೆ ಕನಸು ಅವನ ಸುತ್ತ ಎಲ್ಲ ದಿಕ್ಕಿನಿಂದಲೂ ಆವರಿಸ್ಕೊಂತು. ಎಷ್ಟೋ ಬಾರಿ ನಿದ್ರೆಯಿಂದ ಬೆಚ್ಚಿ ಬಿದ್ದೆದ್ದೇಳ್ತಿದ್ದ, ಕಂದಮ್ಮ ಅಂತ. ಆನಂತರ ವಿಕ್ರಮ್ಗೆ ನಿದ್ದೆ ಬರ್ತಿರಲಿಲ್ಲ. ರಾತ್ರಿಯೆಲ್ಲ ಅವಳ ವಸ್ತುಗಳನ್ನ ಪಕ್ಕದಲ್ಲಿಟ್ಕೊಂಡು ಪ್ರೀತಿಯಿಂದ ಸವರ್ತಿದ್ದ. ಪ್ರತಿ ಕ್ಷಣವೂ ಆಕೆಯ ಬರುವಿಕೆಗಾಗಿ ಕಾಯ್ತಾ ಇದ್ದ. ಅವಳಿಗೇನು ಆಗಬಾರ್ದು ಅಂತ ಎಷ್ಟೋ ಬಾರಿ ಎಷ್ಟೋ ರೀತಿಯಲ್ಲಿ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದ. ಅವನಿಗೊಂದು ನಂಬಿಕೆ ಇತ್ತು, ಖಂಡಿತ ಒಂದಿನ ಅವಳು ಸಿಗ್ತಾಳೆ ಅಂತ. ಅದಕ್ಕೆ ಮನೆಯಲ್ಲಿರೋದು ಸರಿಯಲ್ಲ ಅಂತ ಅವನು ಕೂಡ ಕಂಪನಿಗೆ ಹೋಗಲು ಶುರು ಮಾಡ್ದ. ಆದರೆ ವಿನಯ್ ಮತ್ತು ರಾಬರ್ಟ್ನನ್ನು ಮತ್ತು ವಿಕ್ರಮ್ ಸುಮ್ಮನೆ ಇರಲು ಬಿಡಲಿಲ್ಲ. ವಿಕ್ರಮ್ ನೀಡಿದ ಹಿಂಸೆಯನ್ನು ತಡ್ಕೊಳ್ಳಲಾಗದೆ ಅವರಿಬ್ಬರು ಎಲ್ಲ ಕಡೆ ಜಾಲಾಡ್ತಿದ್ರು. ಆದರೆ ಅವರಿಗೆ ಬೇಕಾದ ವ್ಯಕ್ತಿಯನ್ನು ಮಾತ್ರ ಹುಡುಕಲು ಸಾಧ್ಯವಾಗಲಿಲ್ಲ. ಒಂದು ದಿನ ರಾತ್ರಿ ಊಟವಾದ ನಂತರ ಮನಸ್ವಿನಿ ಜಾನಕಿ ಮತ್ತು ಸತ್ಯಾರನ್ನು ನೋಡಿ ಹಾಗೆ ಕುಳಿತಳು. ಏನಾದರೂ ಬೇಕಾ ಮಗು ಅಂತ ಕೇಳಿದ್ರು ಜಾನಕಿ. ಇಲ್ಲ, ಮಾತನಾಡಬೇಕತ್ತೆ ಅಂದ್ಲು. ಅಷ್ಟರಲ್ಲಾಗಲೇ ಶಕ್ತಿಗೆ ದೆಹಲಿಯಲ್ಲಿ ಮೆಡಿಸಿನ್ಗೆ ಸೀಟ್ ಸಿಕ್ಕಿತ್ತು. ಇನ್ನೊಂದು ವಾರದಲ್ಲಿ ಅವನು ಹೊರಡಬೇಕಾಗಿತ್ತು ಮತ್ತು ಅದಕ್ಕೆ ಸಂಬಂಧಿಸಿದ ಸಿದ್ಧತೆಗಳು ಇದ್ದ. ಶಕ್ತಿ ಮೂವರನ್ನು ನೋಡಿ ಒಳಗೆ ಹೋದ. ಮನು ಅವರ ಇಬ್ಬರ ಮುಂದೆ ಕುಳಿತು, ನಡೆದದ್ದನ್ನು ಸಂಪೂರ್ಣವಾಗಿ ಹೇಳಿದ್ಲು. 4 ವರ್ಷಗಳ ಹಿಂದೆ ಬದುಕಿದ್ದ ಅಪ್ಪ ಹೇಗೆ ಸತ್ತರು ಅಂತ ಇನ್ನೂ ಗೊತ್ತಿಲ್ಲ. ಅದು ಒಂದು ರಹಸ್ಯ. ಏನೋ ಕೆಲಸ ಮುಗಿಸ್ಕೊಂಡು ಬರ್ತಿದ್ದ ಅಪ್ಪನಿಗೆ ಇದ್ದಕ್ಕಿದ್ದಂತೆ ಆಕ್ಸಿಡೆಂಟ್ ಆಯಿತು. ತಕ್ಷಣ ಆಸ್ಪತ್ರೆಗೆ ಸೇರಿಸಿದ್ರೆ ಒಂದು ದಿನ ನಂತರ ಏನೂ ತೊಂದರೆ ಇಲ್ಲ, ಸೇಫ್ ಅಂತ ಐಸಿಯುಗೆ ಶಿಫ್ಟ್ ಮಾಡಿದ್ರು. ಆದರೆ ಮರುದಿನ ಹೃದಯಾಘಾತದಿಂದ ಸತ್ತರು. ಸೇಫ್ ಎಂದ ವ್ಯಕ್ತಿ ಹೇಗೆ ಹೋದರು ಅದು ಇಂದಿಗೂ ರಹಸ್ಯ. ಚಿಕಿತ್ಸೆ ಕೊಡ್ತಿದ್ದಾಗ ಇದ್ದಕ್ಕಿದ್ದಂತೆ ಹೃದಯಾಘಾತ ಆಯಿತು ಅಂತ ವೈದ್ಯರು ಹೇಳಿದರು. ಅಲ್ಲಿವರೆಗೆ ಅಪ್ಪ ಇದ್ದಾರೆ ಎಂಬ ಧೈರ್ಯದಿಂದ ನಾನು ಪ್ರಶಾಂತವಾಗಿರ್ತಿದ್ದೆ. ಅವರು ಹೋದ್ಮೇಲೆ ಇನ್ನೂ ಒಬ್ಬಂಟಿಯಾಗ್ಬಿಟ್ಟೆ. ಆದರೆ ಅಪ್ಪ ಹೋದ ಕೂಡಲೇ ನನ್ನ ಮನೆಯಲ್ಲಿ ಇನ್ನೊಂದು ರೀತಿಯ ಒತ್ತಡ ಶುರುವಾಯಿತು. ಚಿಕ್ಕ ವಯಸ್ಸಿನಲ್ಲೇ ಅಪ್ಪ ತನ್ನ ಕೊಟ್ಟ ಮಾತನ್ನು ನೆನಪಿಸಿ ಅತ್ತೆ ತನ್ನ ಮಗನನ್ನು ಮದುವೆ ಮಾಡ್ಕೊ ಅಂತ ಹಿಂಸೆ ಕೊಡ್ತಿದ್ರು. ಕೊಟ್ಟ ಮಾತನ್ನು ತಪ್ಪಿದರೆ ಸತ್ತವರ ಆತ್ಮಕ್ಕೆ ಶಾಂತಿ ಇರಲ್ಲ ಅಂತ. ಪ್ರತಿದಿನ ಅವಳು ಹೇಳ್ತಿದ್ರಿಂದಲೋ ಅಥವಾ ಅಪ್ಪನ ಮೇಲಿದ್ದ ಪ್ರೀತಿಯಿಂದಲೋ ಗೊತ್ತಿಲ್ಲ, ತಲೆ ತಗ್ಗಿಸಿ ತಾಳಿ ಕಟ್ಟಿಸ್ಕೊಂಡೆ. ಆದರೆ ನನಗಿಷ್ಟವಿಲ್ಲದೆ ಹತ್ರ ಬರಬಾರ್ದು ಅಂತ ಷರತ್ತು ಹಾಕಿದೆ. ಅವನು ತುಂಬ ಬಾರಿ ನನ್ನ ಹತ್ರ ಬರೋದಕ್ಕೆ ನೋಡಿದ್ರು. ನಾನು ಎಂದಿಗೂ ಅವಕಾಶ ಕೊಡಲಿಲ್ಲ. ಒಂದು ಬಾರಿ ಬಲವಂತ ಮಾಡದೇ ಇದ್ದಿದ್ರೆ ಅಲ್ಲಿಂದ ಕೆಲಸದ ಹುಡುಗಿ ಯಾವಾಗಲೂ ನನ್ನ ಪಕ್ಕದಲ್ಲೇ ಇರ್ತಿದ್ಲು. ಮದುವೆಯಾದ ನಂತರ ಒಂದು ವರ್ಷದಿಂದ ದೂರವೇ ಇದ್ದೆ. ನನ್ನ ಜನ್ಮದಿನದ ಪಾರ್ಟಿ ಅಂತ ಏರ್ಪಾಟು ಮಾಡಿ ನನ್ನನ್ನು ಇನ್ನು ಹೇಳಲಾಗಲಿಲ್ಲ. ಬಿಕ್ಕಳಿಕೆಗಳು ಶುರುವಾದವು. ವಿಕ್ರಮ್ ಬೆಚ್ಚಿ ಬಿದ್ದು ನಿದ್ರೆಯಿಂದೆದ್ದ. ಅವನ ಮನಸ್ಸೆಲ್ಲ ಅಲ್ಲೋಲ ಕಲ್ಲೋಲವಾಗಿತ್ತು. ಪಕ್ಕದಲ್ಲಿ ನೋಡ್ದ. ತನ್ನ ಕಂದಮ್ಮನ ಸೀರೆ ಕಾಣಿಸ್ತು. ಹಾಸಿಗೆ ಮೇಲೆ ತಾನು ನಿದ್ರೆ ಮಾಡುವಾಗ ಯಾವಾಗಲೂ ಅವಳ ಸೀರೆಯನ್ನು ಪಕ್ಕದಲ್ಲಿಟ್ಕೊಳ್ತಾನೆ. ಆ ಸೀರೆಯನ್ನು ಅಮೂಲ್ಯವಾಗಿ ಕೈಯಲ್ಲಿ ತೆಗೆದುಕೊಂಡು, ನೋವು ಪಡ್ತಿದ್ಯಾ, ಪ್ಲೀಸ್ ಧೈರ್ಯ ಆಗಿರು ಅಂದ. ನಡೆದದ್ದು ಸಾಮಾನ್ಯ ವಿಷಯವಲ್ಲ, ಅದು ನಿನಗಷ್ಟು ಸುಲಭವಾಗಿಲ್ಲ. ಆದರೆ ಒಮ್ಮೆ ಓಕೆ, ಒಂದೇ ಒಂದು ಬಾರಿ ನಂಗೆ ಸಿಗು, ನಿನ್ನನ್ನು ನನ್ನ ಕಣ್ಣು ಮುಂದಿಂದ ಸ್ವಲ್ಪವೂ ಕದಲೋದಕ್ಕೆ ಬಿಡಲ್ಲ. ಬಹಳ ಹೊತ್ತು ವಿಕ್ರಮ್ ನಿದ್ರೆ ಬರಲಿಲ್ಲ. ಅವಳ ಯೋಚನೆಗಳಲ್ಲಿ ಆಯಾಸಗೊಂಡು ಮುಂಜಾನೆ ನಿದ್ರೆ ಮಾಡ್ದ. ತಕ್ಷಣವೇ ಸತ್ಯ ನೀರು ಕೊಟ್ಲು. ತನ್ನ ತಂದೆ ಸತ್ತಾಗ್ನಿಂದ ತನ್ನ ಮನೆಯಿಂದ ತಾನು ಹೇಗೆ ಹೊರಗೆ ಹಾಕಲ್ಪಟ್ಲು ಎಂಬುದನ್ನು ಪೂರ್ತಿಯಾಗಿ ಹೇಳಿದ್ಲು. ಕೇಳ್ತಿದ್ದ ಅವರಿಬ್ಬರ ಕಣ್ಣುಗಳಲ್ಲಿ ನೀರು ಬಂತು. ಮನಸ್ಸು ಭಾರವಾಯಿತು. ಇಂಥ ಮನುಷ್ಯರು ಕೂಡ ಇರ್ತಾರಾ ಅನ್ನಿಸ್ತು. ಹಣಕ್ಕಾಗಿ ಸ್ವಂತದವರೇ ಇಷ್ಟು ದೂರ ಹೋಗ್ತಾರಾ, ಇಷ್ಟು ಹೀನಾಯವಾಗಿ ನಡೆದುಕೊಳ್ತಾರಾ? ಬಹಳ ಹೊತ್ತು ಅವರಿಬ್ಬರು ಮನುಷ್ಯರಂತೆ ಇರಲು ಸಾಧ್ಯವಾಗಲಿಲ್ಲ. ಭಾರವಾದ ಹೃದಯದಿಂದ ಮೂವರು ತಮ್ಮ ತಮ್ಮ ಕೋಣೆಗೆ ಹೋಗಿ ನಿದ್ರೆ ಮಾಡಿದ್ರು. ಭಾರತದಲ್ಲಿ ಕೆಲಸ ಮುಗಿದ್ರಿಂದ ಯಶ್ ವಾಪಸ್ ಅಮೆರಿಕಾಗೆ ಹೋಗಲು ನಿರ್ಧರಿಸಿದ. ಅದಕ್ಕಾಗಿ ಎಲ್ಲ ಲಗೇಜನ್ನು ಪ್ಯಾಕ್ ಮಾಡಿಕೊಂಡು ಏರ್ಪೋರ್ಟ್ ಕಡೆ ಹೊರಟ. ಅವನು ಹೊರಟಿದ್ದು ಸಂಜೆ ಸಮಯದಲ್ಲಿ. ಆದರೆ ಅವನ ಮನಸ್ಸು ಯಾಕೋ ಒಪ್ತಿರಲಿಲ್ಲ. ತನಗೆ ಸೇರಿದ ಅಮೂಲ್ಯವಾದ ವಸ್ತುವನ್ನು ಇಲ್ಲಿ ಬಿಟ್ಟು ಹೋಗ್ತಿರುವಂತೆ ಅನ್ನಿಸ್ತು. ಅವನಿಗೇನು ಅರ್ಥ ಆಗ್ತಿರಲಿಲ್ಲ. ನೂರಾರು ಬಾರಿ ಲಗೇಜ್ ಚೆಕ್ ಮಾಡಿಕೊಂಡ, ಬೇಕಾದ್ದೆಲ್ಲ ಇತ್ತು. ಹಾಗಾದರೆ ಏನು ಕಳೆದುಕೊಳ್ತಿದ್ದೀನಿ ಅಂತ ತಿಳಿತಿರಲಿಲ್ಲ. ಹಾಗೆ ಬೇರೆ ಯೋಚನೆಯಲ್ಲಿದ್ದವನಿಗೆ ರಸ್ತೆಯ ಡ್ರೈವರ್ ಕಡೆ ಏನೋ ಒಂದು ವಾಹನ ನಿಂತಿದೆ ಅನ್ನಿಸ್ತು. ಹತ್ತಿರ ಹೋಗಿ ನೋಡಿದ್ರೆ ಒಂದು ಕಾರ್ ನಿಂತಿಲ್ಲ, ಡಿವೈಡರ್ಗೆ ಹೊಡೆದುಕೊಂಡಿದೆ. ರಸ್ತೆ ಮೇಲೆ ಯಾರೂ ಇರಲಿಲ್ಲ. ತುಂಬ ನಿರ್ಜನವಾಗಿತ್ತು. ಯಶವಂತ್ ಕಾರ್ನಿಂದ ಇಳಿದು ಆ ಕಾರಿನ ಹತ್ತಿರ ಹೋದ. ಎಲ್ಲ ವಿಂಡೋಸ್ ಮುಚ್ಚಿದವು. ಕಾರಿನ ಮುಂದಿನ ಟೈರ್ಗಳು ನೆಲಕ್ಕೆ ಸೇರಿಕೊಂಡಿದ್ವು. ಅಂದರೆ ಟೈರ್ ಬರ್ಸ್ಟ್ ಆಗಿದ್ರಿಂದ.
ಕಾರು ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಹೊಡ್ಕೊಂಡಿದೆ ಅಂತ ಅವನಿಗೆ ಅರ್ಥ ಆಯಿತು. ಜಾಗ್ರತೆಯಿಂದ ಗಮನಿಸಿದ್ರೆ ಒಳಗಡೆ ಯಾರೋ ಇರುವಂತಿದೆ. ಪಕ್ಕದಲ್ಲಿದ್ದ ಒಂದು ದೊಡ್ಡ ಕಲ್ಲನ್ನು ತೆಗೆದುಕೊಂಡು ವಿಂಡೋಸ್ ಒಡೆದು ಬಾಗಿಲು ತೆರೆದು ನೋಡ್ದ. ಕಾರಿನ ಸ್ಟೇರಿಂಗ್ ಮೇಲೆ ಯಾರೋ ಪ್ರಜ್ಞೆ ತಪ್ಪಿ ಬಿದ್ದಿದ್ರು. ಅವನ ತಲೆಯನ್ನು ಸ್ಟೇರಿಂಗ್ನಿಂದ ತೆಗೆದು ನೋಡ್ದ. ದೊಡ್ಡ ಅಪಾಯವೇನಿರಲಿಲ್ಲ. ತಕ್ಷಣ ಡ್ರೈವರ್ ಸಹಾಯದಿಂದ ಅವನನ್ನು ಜಾಗ್ರತೆಯಿಂದ ಹೊರಗೆ ತೆಗೆದು ಆಸ್ಪತ್ರೆಗೆ ಸೇರಿಸ್ದ. ತಾನು ಕೂಡ ಜೊತೆಗೆ ಹೋದ. ತಾನೇ ಚಿಕಿತ್ಸೆ ನೀಡುವ ವಿಶೇಷ ವಾರ್ಡ್ಗೆ ಶಿಫ್ಟ್ ಮಾಡ್ದ. ಅವನಿಗಿನ್ನೂ ಪ್ರಜ್ಞೆ ಬಂದಿರಲಿಲ್ಲ. ಪ್ರಜ್ಞೆ ಬರುವವರೆಗೆ ಅವನ ಪಕ್ಕದಲ್ಲೇ ಕೂತು ಕಾಯ್ತಿದ್ದ. ಯಶ್, ನಿಮಗೇನಾದರೂ ಕೆಲಸ ಇದ್ದರೆ ನೋಡ್ಕೊಳ್ಳಿ, ಅವನಿಗೆ ಪ್ರಜ್ಞೆ ಬಂದರೆ ನಾವು ಹೇಳ್ತೀವಿ ಎಂದರು ಪಕ್ಕದ ವೈದ್ಯರು. ಆದರೂ ಕೇಳದೆ ಅವನ ಕಡೆ ಹಾಗೆ ನೋಡ್ತಾ ಕೂತ. ಸುಮಾರು 2 ಗಂಟೆಗಳ ನಂತರ ಅವನು ನಿಧಾನವಾಗಿ ಚಲಿಸಿ ಕಣ್ಣು ತೆರೆದು ನೋಡ್ದ. ಸುತ್ತಲಿನ ಪರಿಸರವನ್ನು ನೋಡಿ ತಾನೆಲ್ಲಿದ್ದೀನಿ ಅಂತ ಗುರುತಿಸಲು ಪ್ರಯತ್ನಿಸ್ದ. ಹಾಯ್, how are you, ಈಗ ಹೇಗಿದ್ದೀರಿ ಅಂತ ಒಂದು ಧ್ವನಿ ಕೇಳಿಸ್ತು. ಧ್ವನಿ ಬಂದ ಕಡೆಗೆ ನೋಡ್ದ ಅವನು. ಮಹೇಶ್ ಬಾಬುಗೆ ಡ್ಯೂಪ್ನಂತೆ ಒಬ್ಬನು ಅವನ ಪಕ್ಕದಲ್ಲಿ ಕುಳಿತಿದ್ದ. ಅವನನ್ನು ನೋಡಿ ಮಾತನಾಡಿಸುವಂತೆ ನಗ್ತಾ ಎದ್ದು ಕೂರಲು ಹೋದ. ತಕ್ಷಣ ಯಶ್ ಅವನಿಗೆ ಸಹಾಯ ಮಾಡುತ್ತಾ ಸರಿಯಾಗಿ ಕೂರಿಸ್ದ. ಅವನು ಕೂತ ಮೇಲೆ ಅವನ ಕೈಗೆ ಮೆಡಿಸಿನ್ಗಳನ್ನ ಕೊಡ್ತಿದ್ದಾಗ ನೀವು ಅಂತ ಕೇಳ್ದ ಅವನು. ತನ್ನ ಮುಂದಿರುವವರು ಯಾರು ಅಂತ ತಿಳಿಯದೆ ಗೊಂದಲದಿಂದ ನನ್ನ ಹೆಸರು ಯಶ್, ಇದೇ ಆಸ್ಪತ್ರೆಯಲ್ಲಿ ಡಾಕ್ಟರ್ ಅಂದ. Great, nice to meet you mister. ಅವನನ್ನು ಏನು ಅಂತ ಕರೀಬೇಕು ಅಂತ ತಿಳಿಯದೆ ನಿಲ್ಲಿಸ್ದ. ವಿನಯ್ ಅಂದ ಹಾಸಿಗೆ ಮೇಲಿದ್ದ ಅವನು. ಹೋ ಗುಡ್, ನಾನಿಲ್ಲಿಗೆ ಮಧ್ಯದಲ್ಲಿ ನಿಲ್ಲಿಸ್ದ ವಿನಯ್. ನಾನು ಸಂಜೆ ಏರ್ಪೋರ್ಟ್ಗೆ ಹೋಗ್ತಿರುವಾಗ ನಿಮ್ಮ ಕಾರು ಡಿವೈಡರ್ಗೆ ಡಿಕ್ಕಿ ಹೊಡೆದು ನಿಂತಿತ್ತು. ನಿಮ್ಮ ಹತ್ತಿರ ಬಂದು ನೋಡಿದ್ರೆ ನಿಮಗೆ ಪ್ರಜ್ಞೆ ಇರಲಿಲ್ಲ. ಸಾರಿ, ನಿಮ್ಮ ಕಾರು ವಿಂಡೋ ಒಡೆದು ಹಾಕಿದೆ ನಿಮ್ಮನ್ನು ಹೊರತೆಗೆಯೋದಕ್ಕಾಗಿ ನಿಮ್ಮನ್ನು ಆಸ್ಪತ್ರೆಗೆ ಸೇರಿಸಿದ್ದಾನೆ ಅಂದ. ವಿನಯ್ ಸುಂದರವಾಗಿ ನಕ್ಕ. ನನ್ನ ಪ್ರಾಣ ಉಳಿಸಿದ್ದಕ್ಕಾಗಿ ನಾನು ನಿಮಗೆ ಕೃತಜ್ಞತೆ ಹೇಳಬೇಕು. ನನ್ನ ಕಾರಿನ ಗ್ಲಾಸ್ಗಳನ್ನ ಹೊಡೆದು ಹಾಕಿದ್ದಕ್ಕಾಗಿ ನೀವು ನನಗೆ ಸಾರಿ ಹೇಳ್ತಿದ್ದೀರಿ. ನಾನು ಕೂಡ ಸಾರಿ ಹೇಳಬೇಕು. ನನ್ನಿಂದ ನಿಮ್ಮ ಪ್ರಯಾಣಕ್ಕೆ ತೊಂದರೆ ಆಯ್ತಲ್ವಾ? ನಾನು ಕೂಡ ಏರ್ಪೋರ್ಟ್ಗೆ ಹೋಗ್ತಲೇ ಇದ್ದೆ. ಆದರೆ ಮಧ್ಯದಲ್ಲಿ ಅನಿರೀಕ್ಷಿತವಾಗಿ ಕಾರ್ ಟೈರ್ ಬರ್ಸ್ಟ್ ಆಗಿ ನಿಯಂತ್ರಣ ಕಳ್ಕೊಂಡು ನಿಯಂತ್ರಿಸುವಷ್ಟರಲ್ಲಿ ಡಿವೈಡರ್ಗೆ ಡಿಕ್ಕಿ ಹೊಡೀತು. ಆಮೇಲೆ ಏನಾಯಿತು ಅಂತ ಗೊತ್ತಿಲ್ಲ. ಈಗ ನೀವು ನನ್ನ ಮುಂದಿದ್ದೀರಿ. Thank you doctor, thank you so much ಅಂದ ವಿನಯ್ ಮನಸ್ಸು ತುಂಬಿ. ಯಶ್ ಉತ್ತರವಾಗಿ ಸಣ್ಣದಾಗಿ ನಗ್ತಾ, ಹಾಗಾದರೆ ನಿಮ್ಮ ಪ್ರಯಾಣ? ಅನುಮಾನದಿಂದ ಕೇಳಿದ. ಇಂದು ಆಗದೇ ಇದ್ರೆ ನಾಳೆ, ಇಲ್ಲೇ ಉಳಿಯೋದಕ್ಕಾಗಿ ಬಂದಿಲ್ಲ ಅಂದ. ಅರ್ಥ ಆಗಲಿಲ್ಲ. ಆ್ಯಕ್ಚುಲಿ ನಾನು ಇಲ್ಲಿಯವನಲ್ಲ, ಕ್ಯಾಲಿಫೋರ್ನಿಯಾದಿಂದ ಬಂದಿದ್ದೀನಿ ಕೆಲವು ಪ್ರಕರಣಗಳನ್ನು ನೋಡಲು. ಈಗ ಅವೆಲ್ಲ ಓಕೆ, ಅದಕ್ಕೆ ವಾಪಸ್ ಹೋಗ್ತಿದ್ದೀನಿ. ಹಾಗಾದರೆ ನೀವು ಹೋಗೋದ್ರೊಳಗೆ ನೀವು ನನಗೆ ಅತಿಥಿ, ಬನ್ನಿ ಮನೆಗೆ ಹೋಗೋಣ. ನೋ ಫಾರ್ಮಾಲಿಟಿ ಪ್ಲೀಸ್. ಹಾಗೆ ಹೇಳಬೇಡಿ, ನೀವು ನನ್ನ ಪ್ರಾಣ ಉಳಿಸಿದ್ದೀರಿ ಡಾಕ್ಟರ್. ನೀವು ಎಂಬ ಶಬ್ದ ಕಷ್ಟ ಅನಿಸ್ತಿದೆ. Call me Yash.
ಹಾಗಾದರೆ ನನ್ನ ವಿನಯ್ ಅಂತ ಕರೀರಿ. ಈ ನಡುವೆ ಯಶ್ಗೆ ಫೋನ್ ಬಂದಿದ್ದರಿಂದ ಅಟೆಂಡ್ ಮಾಡಿದವನು ವಿನಯ್ ಕಡೆ ನೋಡ್ತಾ, ನನ್ನ ಪ್ರಯಾಣ ಮುಂದಕ್ಕೆ ಹೋಗುವಂತಿದೆ, ಅದಕ್ಕೆ ನೀನು ಸಿಕ್ಕಿರ್ಬೋದು ಎಂದ. ಏನಾಯಿತು? ಅರ್ಥ ಆಗದೆ ಕೇಳಿದ ವಿನಯ್. ಎಮರ್ಜೆನ್ಸಿ ಅಂತೆ, ನಾನು ಹೊರಟು ಹೋಗಿದ್ದೀನಿ ಅಂತ ಆತಂಕಪಟ್ಟಿದ್ರು. ಇಲ್ಲೇ ಇದ್ದೀನಿ ಅಂತ ಕೂಡಲೇ ತಕ್ಷಣ ಬಾ ಅಂತ ಹೇಳಿದರು. Have to go. Okay, ನಿನ್ನನ್ನು ಮತ್ತೆ ಭೇಟಿಯಾಗ್ತೀನಿ. ವಿನಯ್ ಅವನಿಗೆ ಬಾಯ್ ಹೇಳಿ ಫೋನ್ ನಂಬರ್ ತೆಗೆದುಕೊಂಡ. ಖಂಡಿತ ನೀನು ನನ್ನ ಅತಿಥಿಯಾಗಿ ನಮ್ಮ ಮನೆಗೆ ಬರಬೇಕು. ಖಂಡಿತ, ಸಮಯ ನೋಡಿಕೊಂಡು. Let's be friend ಅಂತ ವಿನಯ್ ಕೈ ಮುಂದೆ ಚಾಚಿದ. ಯಶ್ ಕೈ ಜೋಡಿಸಿ ಶೂರ್ ಅಂತ ನಕ್ಕ. ಅವನು ಹೋದ ಮೇಲೆ ತನ್ನ ಸೆಲ್ ತೆಗೆದುಕೊಂಡು ಸೆಕ್ರೆಟರಿಯನ್ನು ಕರೆದ. ಅವನು ಬಂದ ಮೇಲೆ ಆಸ್ಪತ್ರೆಯ ಬಿಲ್ ಸೆಟಲ್ ಮಾಡಿ ಇಬ್ಬರು ಅಲ್ಲಿಂದ ಹೊರಗೋದ್ರು. ಕತೆ ಮುಂದುವರಿಯುತ್ತೆ. Thank you.